ದಿಂತ್ರ ದಿನಾಂಕ ಆರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ A P M C police ಠಾಣೆಯಲ್ಲಿ ಒಂದು ಆರ್ಮ್ಸ್ ಆ್ಯಕ್ಟ್ ಅಡಿಯಲ್ಲಿ ಪ್ರಕರಣ ದಾಖಲಾಗುತ್ತೆ. Crime number twenty two bar twenty five, sections twenty five A ಮತ್ತು ಒನ್ ಎ ಎ ಮತ್ತು twenty nine B A and B ಅಡಿಯಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡು ಆರೋಪಿಯಾದಂತಹ ನಯೀಂ ಶಿರಾಜ್ ಶಾಮಣ್ಣವರ್ ಈತನನ್ನು ಕಸ್ಟಡಿಗೆ ತಗೊಂಡು ನಾವು ವಿಚಾರಣೆ ಒಳಪಡಿಸಿದಾಗ ಆತನ ಹತ್ರ ಕಂಟ್ರಿ ಪಿಸ್ತೂಲ್ ಇರುವಂತಹ ಬಗ್ಗೆ ಮಾಹಿತಿ ಇರುತ್ತೆ. ಸೊ ಆತನ ಹತ್ರ ಒಂದು ಕಂಟ್ರಿ ಪಿಸ್ತೂಲ್ ಸಿಗುತ್ತೆ. ಆತನು ಕೊಟ್ಟದಂಥ ಮಾಹಿತಿ ಆಧಾರದ ಮೇಲೆ ಇನ್ನೂ ಇಬ್ಬರು ಆರೋಪಿತರಾದಂತಹ ನಿಹಾಲ್ ತಾಂಬೋಳಿ ಇಪ್ಪತ್ತೈದು ವರ್ಷ, ಭವಾನಿನಗರ, ವಿಜಯಪುರ, ಈತನ ಹತ್ರ ಮೂರು ಕಂಟ್ರಿ ಪಿಸ್ತೂಲು ಮತ್ತು ನಾಲ್ಕು ಸಜೀವ ಗುಂಡುಗಳು, ಮತ್ತು ಸಿದ್ದು ಮೂಡಲಗಿ ಇಪ್ಪತ್ತೊಂಬತ್ತು ವರ್ಷ, ಯೋಗಾಪುರ ಕಾಲನಿ, ವಿಜಯಪುರ, ಈತನ ಹತ್ರ ಒಂದು ಕಂಟ್ರಿ ಪಿಸ್ತೂಲು ಮತ್ತು ಒಂದು ಸಜೀವ ಗುಂಡು. ಈ ರೀತಿಯಾಗಿ ಈ ಮೂರು ಜನ ಆರೋಪಿತರಿಂದ ಒಟ್ಟು ಐದು ಕಂಟ್ರಿ ಪಿಸ್ತೂಲು ಮತ್ತು ಆರು ಸಜೀವ ಗುಂಡುಗಳನ್ನು ಜಪ್ತು ಮಾಡಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ನಮ್ಮ ಅಡಿಷನಲ್ ಎಸ್ ಪಿ ಆದಂಥ ಶಂಕರ್ ಮಾರಿಯಾಳ್ ಮತ್ತು ರಾಮನಗೌಡ ಹಟ್ಟಿಯವರು, ಹಾಗೆ ಡಿ ವೈ ಎಸ್ ಪಿ ಆದಂತಹ ಬಸವರಾಜ್ ಯಲಿಗಾರ್ ಅವರ ಮಾರ್ಗದರ್ಶನದ ಅಡಿಯಲ್ಲಿ ಸಿ ಪಿ I Gol Gumbaz ಆದಂಥ ಮಲ್ಲಯ್ಯ ಮಠಪತಿ ಮತ್ತು A P M C police ಠಾಣೆಯ ಪಿ ಎಸ್ I ಆದಂತಹ ಶ್ರೀಮತಿ ಜ್ಯೋತಿ ಕೋತ್ ಹಾಗೂ ಅವರ ಸಿಬ್ಬಂದಿಯವರಾದಂತಹ ಗುಡಗುಂಟಿ ಸಂತೋಷ್ ಮೆಲಸ್ಕರಿ, ರಮೇಶ್ ಜಾಧವ್ ಗಣಪಟ್ಟಿ, ಆಸಿಫ್ ಲಷ್ಕರಿ, ಯೋಗೀಶ್ ಮಾಳಿ, ಭೀಮಾಶಂಕರ್ ಮಕ್ನಾಪುರು, ಆನಂದ್ ಹಿರೇಕುರ್ಬರ್, S A Poojary, S B Telagaon, S S Biradar, Srikanth Poojary ಇವರು ಅತ್ಯುತ್ತಮವಾಗಿ ಕಾರ್ಯವನ್ನು ನಿರ್ವಹಿಸಿ ಈ ಮೂರು ಜನ ಆರೋಪಿತರಿಂದ ಒಟ್ಟು ಐದು ಕಂಟ್ರಿಮೇಡ್ ಪಿಸ್ತೂಲು ಮತ್ತು ಆರು ಸಜೀವ ಗುಂಡುಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿರ್ತಾರೆ. ಮತ್ತು ಈ ಮೂರು ಆರೋಪಿತರನ್ನ ಏನು ಇವರು ಬಂಧಿಸಿದ್ದಾರೆ, ಇವರು ಕ್ರಿಮಿನಲ್ ಅಪರಾಧದ ಹಿನ್ನೆಲೆಯನ್ನು ಉಳ್ಳವರಾಗಿರ್ತಾರೆ. ಈಗಾಗಲೇ ಅವರ ಮೇಲೆ ಸಾಕಷ್ಟು ಅಪರಾಧಗಳನ್ನು ಕೂಡ ದಾಖಲು ಆಗಿದೆ.
ಅದರಲ್ಲಿ ಸಿದ್ದು ಮೂಡಂಗಿ ಈತನ ಮೇಲೆ ಒಟ್ಟು ಆರು ಪ್ರಕರಣಗಳು ಇರ್ತವೆ. ಈತ ಗೋಲ್ ಗುಂಬಜ್ ಪೊಲೀಸ್ ಠಾಣೆಯಲ್ಲಿಯೂ ಕೂಡ ಒಬ್ಬ ರೌಡಿಯಾಗಿರ್ತಾನೆ. ನಿಹಾಲ್ ತಾಂಬೋಳಿ ಈತನ ವಿರುದ್ಧನೂ ಕೂಡ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಐದು ಪ್ರಕರಣಗಳು ಈಗಾಗಲೇ ದಾಖಲಾಗಿದ್ದು ಇರ್ತವೆ. ಅದೇ ರೀತಿ ನಯೀಂ ಶಿರಾಜ್ ಶಾಮಣ್ಣವರ್ ಈತನ ಮೇಲೆ ಒಟ್ಟು ಮೂರು ಪ್ರಕರಣಗಳು ದಾಖಲಾಗಿದ್ದಾವೆ. ಈ ರೀತಿ ಅಪರಾಧಿಕ ಹಿನ್ನೆಲೆಯನ್ನು ಉಳಿದಂಥ ಈ ವ್ಯಕ್ತಿಗಳು ಒಂದು ಗುಂಪನ್ನು ಕಟ್ಟಿಕೊಂಡು ಒಂದು ರೀತಿ ಜನರಿಗೆ ಭಯ ಬರುವಂತಹ ರೀತಿಯಲ್ಲಿ ಇವರು ವರ್ತಿಸ್ತಾ ಇದ್ದರು. ಮಾಹಿತಿಯನ್ನು ಆಧರಿಸಿ ಈ ಮೂರು ವ್ಯಕ್ತಿಗಳನ್ನು ನಮ್ಮ ಪೊಲೀಸರು ಪತ್ತೆ ಮಾಡಿ ಅವರಲ್ಲಿದ್ದಂತಹ ಕಂಟ್ರಿಮೇಡ್ ಪಿಸ್ತೂಲ್ಗಳನ್ನು ವಶಪಡಿಸಿಕೊಂಡು ಪ್ರಕರಣವನ್ನು ದಾಖಲಿಸಿ ತನಿಖೆಯನ್ನು ಕೈಗೊಂಡಿರ್ತಾರೆ. ಸಿಬ್ಬಂದಿಯವರ ಕಾರ್ಯವನ್ನು ಶ್ಲಾಘಿಸಲಾಗುತ್ತದೆ.
ಸರ್, ತಾಂಬೋಳಿ ಯಾವ ಕೇಸ್ನಾಗ ಸರ್?
ತಾಂಬೋಲಿಯ ಮೇಲೆ ಈಗಾಗಲೇ ಐದು ಪ್ರಕರಣಗಳು ನಮ್ಮ ವಿಜಯಪುರ ಸಿಟಿಯಲ್ಲಿದೆ. ಆದರ್ಶ್ ನಗರದಲ್ಲಿ ಒಂದು S C S T case ಇದೆ. ಅದೇ ರೀತಿ ಎ ಪಿ ಎಮ್ ಸಿಯಲ್ಲಿ ಒಂದು ಹರ್ಟ್ ಕೇಸು, ಗೋಲ್ ಗುಂಬಜ್ದಲ್ಲಿ ಆರ್ಮ್ಸ್ ಆ್ಯಕ್ಟು, ಗಾಂಧಿ ಚೌಕಲ್ಲಿ ಒಂದು three nought seven and three fifty four case, ಅದೇ ರೀತಿ ಎ ಪಿ ಎಮ್ ಸಿಯಲ್ಲಿಯೂ ಕೂಡ ಆತನ ಮೇಲೆ ಪ್ರಕರಣವು ದಾಖಲಾಗಿರುತ್ತೆ. ಸೊ ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕರಲ್ಲಿ ಮತ್ತು ಇಪ್ಪತ್ತೈದರಲ್ಲಿ. ಸೊ ಆತನ ಮೇಲೆ ಕೂಡ ನಾವು ನಿಗಾ ಇಟ್ಟಿದ್ವಿ. ಅದೇ ರೀತಿ ಇನ್ನುಳಿದಂಥ ಆರೋಪಿತರ ಮೇಲೂ ಕೂಡ ಪ್ರಕರಣಗಳಿವೆ. ಸೊ ಇವರೆಲ್ಲರೂ ಮೂರು ಜನ ಒಂದೇ ಗುಂಪು ಗುಂಪು ಕಟ್ಕೊಂಡು ವ್ಯವಹಾರವನ್ನು ಮಾಡ್ತಾಯಿದ್ರು. ಆ ಹಿನ್ನೆಲೆಯಲ್ಲಿ ಇವರಲ್ಲಿದ್ದಂತಹ ಕಂಟ್ರಿ ಪಿಸ್ತೂಲ್ಸ್ಗಳನ್ನು ವಶಪಡಿಸಿಕೊಂಡು ತನಿಖೆಯನ್ನು ಕೈಗೊಳ್ಳಲಾಗಿದೆ.
ವ್ಯವಹಾರ ಅಂದ್ರೆ ಎಕ್ಸ್ಟಾರ್ಷನ್ ಯಾವ what what kind of illegal?
ಅವರು ಅಪರಾಧಿಕ ಹಿನ್ನೆಲೆಯನ್ನಂತ ಉಳ್ಳವರು. ಸೊ ಈ ಕಂಟ್ರಿ ಪಿಸ್ತೂಲ್ಸ್ಗಳನ್ನ ಯಾಕೆ ಇಟ್ಕೋತಾರೆ ಅಂತಂದರೆ, ಸಂದರ್ಭ ಸನ್ನಿವೇಶ ಬಂದಾಗ ಅಥವಾ ಜನರಿಗೆ ಹೆದರಿಸೋದು ಅಥವಾ ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡೋದು ಅಥವಾ ಇವರ ವಿರುದ್ಧವಿರುವಂತಹ ಗುಂಪುಗಳು ಏನಾದರೂ ಇವ್ರಿಗೆ ಅಟ್ಯಾಕ್ ಮಾಡಿದರೆ ಅವರ ಮೇಲೆ ದಾಳಿ ಕೈಗೊಳ್ಳಬೇಕು ಅನ್ನುವಂಥ ಒಂದು ವಿಚಾರದಲ್ಲಿ ಇವುಗಳನ್ನು ಇಟ್ಟುಕೊಂಡು ಹೆದರಿಸಿ ಬೆದರಿಸಿ ಅಥವಾ ತಮ್ಮ ಮೇಲೆ ಯಾರಾದರೂ ಏನಾದರೂ ಅವರಿಗೆ ತೊಂದರೆ ಕೊಡೋಕ್ಕೆ ಬಂದರೆ ಅವುಗಳನ್ನು ಯೂಸ್ ಮಾಡಬೇಕು ಅನ್ನುವಂಥ ಒಂದು ಮೈಂಡ್ಸೆಟ್ಟಲ್ಲಿ ಇವರೆಲ್ಲ ಅನಧಿಕೃತವಾಗಿ ಇಲ್ಲಿಗಲ್ ವೆಪನ್ಸ್ಗಳನ್ನು ಇಟ್ಟುಕೊಂಡು ತಿರುಗಾಡ್ತಾ ಇದ್ರು.
Sir, ಇವರು ಎಕ್ಸ್ಟಾರ್ಷನ್ ಏನಾರ ಕೇಸ್ ಅದ? ಯಾರ್ದು ಬಿಸ್ನೆಸ್ ಮ್ಯಾನ್ಗೆ ಹೆದರ್ಸೋದು, ದುಡ್ಡು ಆ ಥರ ಎನಿ ಕೇಸ್ ಸರ್?
ಇವ್ರದ್ದು ರೌಡಿ ಆ್ಯಕ್ಟಿವಿಟೀಸ್ ಇದೆ. ನೀವು ಹೇಳಿದಾಗೆ ಬಿಸ್ನೆಸ್ ಮ್ಯಾನ್ ಎಕ್ಸ್ಟಾರ್ಷನ್ ಕೇಸ್ ಯಾವುದು ಬುಕ್ ಆಗಿಲ್ಲ.
ಸರ್, ಈ ಕಂಟ್ರಿ ಪಿಸ್ತೂಲ್ ಎಲ್ಲ ದುರ್ಬಳಕೆ ಮಾಡಿದಾರೆ sir.
Thank you. So will go to the next. ಇದು ದಯವಿಟ್ಟು ಮುಂದೆ ಬನ್ನಿ. ಪೊಲೀಸ್ ಇಲಾಖೆ ಇವರ ಮೇಲೆ ಶಿಸ್ತು ಕ್ರಮವನ್ನು ಕಾನೂನುಬದ್ಧವಾಗಿ ತೆಗೆದುಕೊಳ್ಳುತ್ತೆ.
ಸರ್, ಈ ಕಂಟ್ರಿ ಪಿಸ್ತೂಲ್ ಎಲ್ಲಿ ಪೂರೈಕೆ ಆಗಿದೆ? ಈ ಹಿಂದೆ ಒಂದು ಕೇಸ್ ಆಗಿತ್ತಲ್ಲ sir,
Madhya Pradesh same again the supply is from Madhya Pradesh.
ಅಂದ್ರೆ ಅದೇ ವ್ಯಕ್ತಿನ ಈ ಹಿಂದೆ ಅರೆಸ್ಟ್ ಆಗಿರೋ?
ಇಲ್ಲ, ಈ ವ್ಯಕ್ತಿ ಹೆಸರು ಬೇರೆ ಇದೆ. ಸೊ ಅದು ಫರ್ದರ್ ಇನ್ವೆಸ್ಟಿಗೇಷನ್ದಲ್ಲಿ ಇದು.
ಇದ್ರಲ್ಲಿ ಯಾರು ಪರಾರಿ ಇದ್ದಾರೆ ಸರ್?
That is a matter of further investigation.
ಸಂಖ್ಯೆ ಅಷ್ಟೇ ಕೇಳಿದೆ ಸರ್, ಸಂಖ್ಯೆ.
ಇನ್ನೂ ಎಷ್ಟು?
ಇನ್ವೆಸ್ಟಿಗೇಷನ್ದಲ್ಲಿ ಹೊಸ ಹೊಸ ರೂಪಗಳು ಬರ್ತಾ ಇರ್ತವೆ. ಸೊ ಅದಕ್ಕೆ ನಿರ್ದಿಷ್ಟವಾಗಿ ಇಷ್ಟೇ ಸಂಖ್ಯೆ ಅಂತ at this moment it is very difficult to tell. But yes, their associates are there. ಅವರ ಅಸೋಸಿಯೇಟ್ಸ್ ಯಾರು ಅಂತ ನಮಗೆ ಗೊತ್ತಿದೆ. ಅವರ ಚಟುವಟಿಕೆಗಳ ಮೇಲೂ ಕೂಡ ನಮ್ಮದು ನಿಗಾ ಇದೆ. ಅವ್ರನ್ನೂ ಕೂಡ ನಾವು ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಈ ಪ್ರಕರಣ ಆದಂಥ ಹಿನ್ನೆಲೆಯಲ್ಲಿ ಅವ್ರು ಏನು ಮಾಡ್ತಾ ಇದ್ದಾರೆ, ಏನಿಲ್ಲ. So we are watching on these people.
ಹೆಸರು ಹೇಳಿದ್ರೆ ಸ್ವಲ್ಪ ಸಿಗೋಕೆ ಅನುಕೂಲ ಆಗುತ್ತೆ.
ಹೆಸರು ಸಿ ಹೇಳಿಬಿಟ್ವಿ ಅಂದ್ರೆ ಅವರು ಅಲರ್ಟ್ ಆಗ್ತಾರೆ. ಹ್ಞೂ thank you.
Online online.
ಆನ್ಲೈನಿಗೆ ಹೋಗೋಣ. ಹೇಳಿ. ವಿಜಯಪುರ ಜಿಲ್ಲೆಯ ಸೆನ್ ಪೊಲೀಸ್ ಠಾಣೆ ಅಡಿಯಲ್ಲಿ ಒಟ್ಟು ಐದು ಪ್ರಕರಣಗಳು ದಾಖಲಾಗಿತ್ತು. Digital arrest, crypto trading, part time job, share market trading, railway ಇಲಾಖೆಯಲ್ಲಿ ನೌಕರಿ ಕೊಡಿಸ್ತೀನಿ ಅಂತಂತೇಳಿ, ಮತ್ತು ಎಮ್ ಬಿ ಬಿ ಎಸ್ ಸೀಟನ್ನು ಕೊಡಿಸ್ತೀನಿ ಅಂತಂತೇಳಿ, ಈ ರೀತಿ ಒಟ್ಟು ಐದು ಸೈಬರ್ ಪ್ರಕರಣಗಳು, ಆರ್ಥಿಕ ವಂಚನೆ, ಆನ್ಲೈನ್ ಪ್ರಕರಣಗಳು ದಾಖಲಾಗಿರ್ತವೆ. ಸೊ ಈ ಪ್ರಕರಣ ಉಸ್ತುವಾರಿಯನ್ನು ವಹಿಸಿದಂತಹ ನಮ್ಮ ಡಿ ಎಸ್ ಪಿ ಸೆನ್ ಸುನೀಲ್ ಕಾಂಬ್ಳೆ ಮತ್ತು ಡಿ ಎಸ್ ಪಿ ಸೆನ್ ಆದಂತಹ ರಮೇಶ್ ಅವುಜಿ ಅವರ ನೇತೃತ್ವದಲ್ಲಿ ಅವರ ಪೊಲೀಸ್ ಅಧಿಕಾರಿ ಮತ್ತು ತನಿಖಾ ತಂಡ ಈ ಐದು ಪ್ರಕರಣಗಳನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದೆ. ಈ ಪ್ರಕರಣಗಳ ಮಾಹಿತಿ ಈ ರೀತಿ ಇರುತ್ತೆ. ಕ್ರೈಮ್ ನಂಬರ್ ಇಪ್ಪತ್ತೇಳು ಬಾರ್ ಇಪ್ಪತ್ತ್ನಾಲ್ಕು I T act ಮತ್ತು ಫೋರ್ ಟ್ವೆಂಟಿ ಅಡಿಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತೆ. ವಿಜಯಪುರದ ವ್ಯಕ್ತಿ ಕೆಪೆಕ್ಸ್ ಡಾಟ್ ಕಾಮ್ ಅನ್ನುವಂಥ ಟ್ರೇಡಿಂಗ್ ಅಪ್ಲಿಕೇಶನ್ದಲ್ಲಿ ಸುಮಾರು ಒಂದು ಕೋಟಿ ಎಂಬತ್ತೆಂಟು ಲಕ್ಷ ಅದನ್ನು ಹೂಡಿಕೆಯನ್ನು ಮಾಡಿರ್ತಾನೆ. ದಿನಕ್ಕೆ ಪ್ರತಿ ತಿಂಗಳು ಪ್ರತಿಶತ ಮೂವತ್ತರಷ್ಟು ಲಾಭಾಂಶ ಕೊಡುತ್ತೆ ಅಂತಂತೇಳಿ ಅವರು ಪ್ರಾಮಿಸ್ ಮಾಡಿರ್ತಾರೆ. ಆ ಹಿನ್ನೆಲೆಯಲ್ಲಿ ಈತ ಒಂದು ಕೋಟಿ ಎಂಬತ್ತೆಂಟು ಲಕ್ಷಗಳನ್ನು ಇನ್ವೆಸ್ಟ್ಮೆಂಟ್ ಮಾಡಿ ವಂಚನೆಗೆ ಒಳಗಾಗಿರ್ತಾನೆ. ಆ ಹಿನ್ನೆಲೆಯಲ್ಲಿ ಈ ಕೃತ್ಯವನ್ನು ಎಸಗಿದಂಥ ಇಬ್ಬರ ಜನರನ್ನು ವಿಚಾರಣೆಯನ್ನು ಮಾಡಿ ಅವರಿಗೆ ತನಿಖೆಯನ್ನು ಕೈಗೊಂಡು ಅವರ ಬ್ಯಾಂಕ್ ಖಾತೆಗಳನ್ನು ಫ್ರೀಜ್ ಮಾಡಿ ಅವರಿಂದ ಒಟ್ಟು ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಮೂವತ್ತ್ನಾಲ್ಕು ಸಾವಿರದ ಆರುನೂರ ನಲವತ್ತೈದು ರೂಪಾಯಿಗಳನ್ನು ನಮ್ಮ ಸೆನ್ ಪೊಲೀಸ್ ಅಧಿಕಾರಿಗಳು ರಿಕವರಿ ಮಾಡಿ ವಿಕ್ಟಿಮ್ಗೆ ಅದನ್ನು ಕೊಡಿಸುವಲ್ಲಿ ಯಶಸ್ವಿಯಾಗಿರ್ತಾರೆ. ಅದೇ ರೀತಿ ನಮ್ಮ ಸೆನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾದಂತಹ ಕ್ರೈಮ್ ನಂಬರ್ ಮೂವತ್ತೆಂಟು ಬಾರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು I T act ಮತ್ತು four nineteen four twenty I P C ಅಡಿಯಲ್ಲಿ ಈಗಾಗಲೇ ತಾಳಿಕೋಟೆ ಪಟ್ಟಣದ ನಿವಾಸಿಯವರಾದಂಥವರು ಕ್ಯಾಪಿಟಲಿಕ್ಸ್ ಎಂಬ ಟ್ರೇಡಿಂಗ್ ಅಪ್ಲಿಕೇಶನ್ದಲ್ಲಿ ಹಣ ಹೂಡಿಕೆ ಮಾಡಿರ್ತಾರೆ. ಸೊ ಏನಿದು ಆನ್ಲೈನ್ ಟ್ರೇಡಿಂಗಲ್ಲಿ ಹಣ ಹೂಡಿಕೆ ಮಾಡ್ತಾರೆ, ಇವರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೂಡ್ ಆಯಿಲ್ ಆಗಿರ್ಬೋದು, ಕ್ರಿಪ್ಟೋ ಕರೆನ್ಸಿ ಆಗಿರ್ಬೋದು, ಬಂಗಾರ ಆಗಿರ್ಬೋದು, ಶೇರ್ ಮಾರ್ಕೆಟ್ ಆಗಿರ್ಬೋದು, ಅದರಲ್ಲಿ ನಾವು ಇನ್ವೆಸ್ಟ್ ಮಾಡಿ ಅತಿ ಹೆಚ್ಚಿನ ಲಾಭಾಂಶವನ್ನು ಕೊಡಿಸ್ತೀವಿ ಅನ್ನುವಂಥ ಒಂದು ಆಸೆಯನ್ನು ತೋರಿಸಿ ಈ ರೀತಿಯಾಗಿ ವಂಚನೆ ಮಾಡಿರ್ತಾರೆ. ಇವ್ರಿಗೂ ಕೂಡ ತಿಂಗಳಿಗೆ ಪ್ರತಿಶತ ಮೂವತ್ತರಷ್ಟು ಲಾಭಾಂಶವನ್ನು ನಾವು ತಂದು ಕೊಡ್ತೀವಿ ಅಂತ ಹೇಳಿರ್ತಾರೆ. ಹೀಗಾಗಿ ಇವರು ಸುಮಾರು ಎಂಬತ್ತೇಳು ಲಕ್ಷಗಳನ್ನು ಹೂಡಿಕೆಯನ್ನು ಮಾಡಿರ್ತಾರೆ. ಅದಾದಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಇದು ನಾವು ಮೋಸದ ಜಾಲಕ್ಕೆ ಬಿದ್ದಿದ್ದೀವಿ ಅಂತಂತೇಳಿ. ಈಗಾಗಲೇ ಈ ಕೇಸ್ನಲ್ಲಿ ಅರವತ್ತೆಂಟು ಲಕ್ಷ ಇಪ್ಪತ್ತೈದು ಸಾವಿರವನ್ನು ರಿಕವರಿ ಮಾಡಿ ಕೊಡಲಾಗಿತ್ತು. ಇನ್ನೂ ಬಾಕಿ ಉಳಿದಂಥ ಹದಿನೆಂಟು ಲಕ್ಷವನ್ನು ಕೂಡ ಎಲ್ಲ ಎಂಟು ಆರೋಪಿತರಿಂದ ವಶಪಡಿಸಿಕೊಂಡು ವಿಕ್ಟಿಮ್ಗೆ ವಾಪಸ್ ಕೊಡಿಸುವಲ್ಲಿ ನಮ್ಮ ಸೆನ್ ಪೊಲೀಸ್ ಅಧಿಕಾರಿಗಳು ಯಶಸ್ವಿಯಾಗಿರ್ತಾರೆ.
ಅದೇ ರೀತಿ ಸೆನ್ ಪೊಲೀಸ್ ಠಾಣೆ ಅಪರಾಧ ಸಂಖ್ಯೆ ಅರವತ್ತು ಬಾರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು I T act ಮತ್ತು three one eight, three one nine, three three six, three three eight, three forty, three fifty one B N S ಅಡಿಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ. ಇಲ್ಲಿ ಒಟ್ಟು ಹದಿಮೂರು ಜನ ಅಮಾಯಕರಿಗೆ ರೈಲ್ವೆ ಇಲಾಖೆಯಲ್ಲಿ ನೌಕರಿ ಕೊಡಿಸ್ತೀವಿ ಅಂತಂತಂತ ಹೇಳಿ ಜಾರ್ಖಂಡ್ ಮತ್ತು ದೆಹಲಿ ರಾಜ್ಯದ ಆರೋಪಿತರೊಂದಿಗೆ ಬಬಲೇಶ್ವರ ತಾಲೂಕಿನ ನಾಗರಾಳ್ ಗ್ರಾಮದ ಸಿಕಂದರ್ ಮೊಹಮ್ಮದ್ ಬಸರ್ಗಿ ಅನ್ನುವಂಥ ವ್ಯಕ್ತಿ ಈ ಹದಿಮೂರು ಜನಕ್ಕೆ ಸುಮಾರು ಒಂದು ಕೋಟಿ ಅರವತ್ತೊಂದು ಲಕ್ಷದಷ್ಟು ಮೋಸ ಮಾಡಿರ್ತಾರೆ. ಇವರಿಗೆ ಹಣ ಪಡೆದುಕೊಂಡು ನಕಲಿ ತರಬೇತಿ ಆದೇಶ ಪತ್ರವನ್ನು ಇಮೇಲ್ ಮತ್ತು ಪೋಸ್ಟ್ ಮೂಲಕ ಕಳುಹಿಸಿ, ಅಷ್ಟೇ ಅಲ್ಲದೆ ಜಾರ್ಖಂಡ್ ರಾಜ್ಯದ ರಾಂಚಿ ಸಮೀಪದ ಹಟಿ ಎನ್ನುವಂಥ ಪಟ್ಟಣಕ್ಕೆ ಕರ್ಕೊಂಡು ಹೋಗಿ ಅವರಿಗೆ ನಕಲಿ ತರಬೇತಿಯನ್ನು ಕೂಡ ಕೊಟ್ಟಿರ್ತಾರೆ. ನಕಲಿ ಆದೇಶ ಪತ್ರವನ್ನು ಕಳುಹಿಸಿ ರೈಲ್ವೆ ಇಲಾಖೆಯಲ್ಲಿ ಟಿಕೆಟ್ ಕಲೆಕ್ಟರಾಗಿ ನಾವು ನಿಮ್ಮನ್ನು ಏನೋ ಅಪಾಯಿಂಟ್ಮೆಂಟ್ ಕೊಡಿಸ್ತೀವಿ ಅಂತಂತ ಹೇಳಿ ಅವರನ್ನು ಎಲ್ಲ ದಾಖಲಾತಿಗಳನ್ನ ಪಡೆದುಕೊಂಡು ರೈಲ್ವೆ ಇಲಾಖೆಯ ನಕಲಿ I D ಕಾರ್ಡನ್ನು ಕೂಡ ಇವರಿಗೆ ಮಾಡಿಸಿಕೊಟ್ಟಿರ್ತಾರೆ. ಸುಮಾರು ಮೂರ್ನಾಲ್ಕು ತಿಂಗಳಾದಮೇಲೆ ಗೊತ್ತಾಗುತ್ತೆ ಇವರು ಮೋಸ ಮಾಡ್ತಾ ಇದ್ದಾರೆ ಅಂತಂತೇಳಿ. ಸೊ ಇವರು ಪ್ರಶ್ನೆ ಮಾಡಿದಾಗ ರೈಲ್ವೆ ಇಲಾಖೆಯಲ್ಲಿ ನೌಕರಿ ಕೊಡಿಸ್ತೀನಿ ಅನ್ನೋರು ಅನ್ನ ಸಿ ಬಿ ಐನವರು ಅರೆಸ್ಟ್ ಮಾಡಿದ್ದಾರೆ, ಇನ್ಮೇಲೆ ನಿಮಗೆ ನೌಕರಿ ಸಿಗಲ್ಲ ಹೋಗಿ ಅಂತ ಅವ್ರನ್ನ ಕಳಿಸ್ಕೊಟ್ಟು ಬಿಡ್ತಾರೆ. ಸೊ ಆ ಹಿನ್ನೆಲೆಯಲ್ಲಿ ಈ ಮೀಡಿಯೇಟರ್ ಆದಂತಹ ಬಬಲೇಶ್ವರ ತಾಲೂಕಿನ ನಾಗರಾಳ್ ಗ್ರಾಮದ ಸಿಕಂದರ್ ಮೊಹಮ್ಮದ್ ಬಸರ್ಗಿ ಅನ್ನುವಂಥನಿಂದ ಸುಮಾರು ನಲವತ್ತೈದು ಲಕ್ಷ ರೂಪಾಯಿಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಅದೇ ರೀತಿ ಇನ್ನುಳಿದ ಆರೋಪಿತರಾದಂತಹ ದೆಹಲಿ ಮತ್ತು ಜಾರ್ಖಂಡ್ ಮೂಲದ ಆರೋಪಿತರ ಪತ್ತೆ ಕಾರ್ಯ ಮುಂದುವರಿತಾ ಇದೆ. ನಾಲ್ಕನೆಯ ಪ್ರಕರಣ ನಮ್ಮ ಸೆನ್ ಪೊಲೀಸ್ ಠಾಣೆಯ ಅಪರಾಧ ಸಂಖ್ಯೆ ಮೂವತ್ತ್ನಾಲ್ಕು ಬಾರ್ ಇಪ್ಪತ್ತ್ನಾಲ್ಕು I T act ಮತ್ತು three one eight, three one nine B N S ಅಡಿಯಲ್ಲಿ ವಿಜಯಪುರ ನಗರದ ವ್ಯಾಪಾರಿಯೊಬ್ಬರಿಗೆ the ಆಕ್ಟಾ ಟ್ರೇಡಿಂಗ್ ಆ್ಯಪ್ ಅನ್ನುವಂಥದ್ರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಸಿ ಇವರಿಗೆ ಪ್ರತಿ ದಿವಸ ಶೇಕಡ ನಾಲ್ಕರಷ್ಟು ನಾವು ಲಾಭಾಂಶ ಕೊಡ್ತೀವಿ ಅಂತಂತೇಳಿ ಆಸೆಯನ್ನು ತೋರಿಸಿರ್ತಾರೆ. ಅವರು ಹಾಕದಂಥ ದುಡ್ಡನ್ನು ನಾವು ಅಂತಾರಾಷ್ಟ್ರೀಯ ಮಟ್ಟದ ಕರೆನ್ಸಿ ಏನು ಡಾಲರು ಮತ್ತು ಶೇರ್ ಮಾರ್ಕೆಟು ಮತ್ತು ಆಯಿಲ್ ಟ್ರೇಡಿಂಗು ಸೊ ಇವುಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಅತಿ ಹೆಚ್ಚಿನ ಲಾಭಾಂಶವನ್ನು ಕೊಡ್ತೀವಿ ಅನ್ನೋ ಒಂದೊಂದು ಆಸೆಯನ್ನು ತೋರಿಸಿ ಅವರಿಂದ ಸುಮಾರು ಎರಡು ಕೋಟಿಯಷ್ಟು ಹಣವನ್ನು ಹಾಕಿಸ್ಕೊಂಡಿರ್ತಾರೆ. ಈಗಾಗಲೇ ಆರೋಪಿತರಿಂದ ಮೂವತ್ತೆಂಟು ಲಕ್ಷ ವನ್ನ ರಿಕವರಿ ಮಾಡಲಾಗಿತ್ತು. ಅದೇ ತನಿಖೆಯನ್ನು ಮುಂದುವರಿಸಿ ಇನ್ನೂ ಮೂವತ್ತೆರಡು ಲಕ್ಷ ರೂಪಾಯಿಯಷ್ಟು ರಿಕವರಿಯನ್ನು ಮಾಡಲಾಗಿದೆ. ಒಟ್ಟು ಈ ಪ್ರಕರಣದಲ್ಲಿ ಎಪ್ಪತ್ತು ಲಕ್ಷದಷ್ಟು ರಿಕವರಿ ಆಗಿದೆ. ಪ್ರಕರಣ ಇನ್ನೂ ಕೂಡ ತನಿಖೆಯಲ್ಲಿ ಮುಂದುವರಿತಾ ಇದೆ. ಕೊನೆಯದಾಗಿ ಬಸವನ ಬಾಗೇವಾಡಿ ಪೊಲೀಸ್ ಠಾಣೆ ಅಪರಾಧ ಸಂಖ್ಯೆ ಎರಡು ನೂರ ಅರವತ್ತೈದು ಬಾರ್ ಎರಡು ಸಾವಿರದ ಇಪ್ಪತ್ತೆರಡು under section four nought eight, four nought nine, four one seven, four twenty I P C ಅಡಿಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಏನು ಶೋಯೆಬ್ ಅಹಮದ್ ಕೊರಬು ಅನ್ನೋರು ಬಸವನ ಬಾಗೇವಾಡು ಬಸವನ ಬಾಗೇವಾಡಿ ಇವರ ಮಗನಿಗೆ.